ಜನ ಇಂಡಸ್ಟ್ರಿಯಲ್ಲಿ ಧನಂಜಯನಾಗಲಿ, ಪವನ್ ಆಗಲಿ, ಹೇಮಂತ್ ಆಗಲಿ, ರಾಜ್ ಶೆಟ್ಟಿ ಅಲ್ಲಿ ಎಲ್ಲ ಒಬ್ಬೊಬ್ಬರ ಹತ್ರ ಮಾತ್ರ, ರಿಷಬ್ ಶೆಟ್ಟಿ ಎಲ್ಲ ಮಾತಾಡ್ತಿದ್ರೆ ಭಾಳ ಒಳ್ಳೆ ಸಿನಿಮಾ, ನೀವು ಇದ್ದೀರಾ, ನಾವಿರ್ತೀವಿ ಜೊತೆಗೆ ಅಂದರು. ಇಲ್ಲ ನೋಡಿ, ಪ್ರಪಂಚದಲ್ಲಿ ಹೀಗೆ ಬದುಕಬೇಕು ಅನ್ನೋನು ಕಷ್ಟಪಡ್ತಾನೆ ಪ್ರಾಮಾಣಿಕವಾಗಿ. ಹೆಂಗಾದ್ರೂ ಬದುಕಿರೋನು ಮಾತ್ರ ಹೆಂಗಾದ್ರೂ ಬದುಕ್ತೀನಿ ಅನ್ನೋನು ಬುದ್ಧಿವಂತ ಹೆಂಗಾಗ್ತಾನೆ ನಿಮ್ಗೆ? ಜನರನ್ನ ಬೈಬೇಡಿ, ಅದಕ್ಕೆ ಅದಕ್ಕೆ ಕಾರಣಗಳಿವೆ. ಅವ್ರನ್ನ ಆ ಥರ ಸಿಗಾಕ್ಸಿದೀವಿ, ಆ ಥರದ ನರೇಟಿವ್ಸ್ ಕೊಟ್ಟಿದ್ದಾರೆ. ಅವ್ರಿಗೂ ಅರ್ಥ ಆಗೋ ದಿನ ಬರುತ್ತೆ. ಯಾವುದೋ ಒಂದು ಪಾಯಿಂಟ್ನಲ್ಲಿ ಅರ್ಥ ಮಾಡ್ಕೊಳ್ಳೇಬೇಕಲ್ಲ. ನೀವು ಸರಿಯಾದವ್ರನ್ನ ಆರಿಸಿದ್ರೆ ಜನ ಗೆಲ್ತಾರೆ, ಸರಿಯಾದವ್ರನ್ನ ಆರಿಸಿದ್ರೆ ಜನ ಸೋಲ್ತಾರೆ. ಅದು ಪ್ರಜಾಪ್ರಭುತ್ವ. ನೀವು ಗೆಲ್ತೀರಾ, ನೀವು ಸೋಲ್ತೀರಾ, ನೀವು ಡಿಸೈಡ್ ಮಾಡಿ. ದುಡ್ಡು ಬೇಕು, ಅದು ಎಷ್ಟು ಬೇಕು ಒಂದು ಮನುಷ್ಯನಿಗೆ ಎಷ್ಟು ಬೇಕ್ರಿ ದುಡ್ಡು, ಅಷ್ಟು ನೀವು ಯೋಚನೆ ಮಾಡ್ಬೋದು. ದುಡ್ಡೇ ದೊಡ್ಡಪ್ಪ ಅಂದ್ರೆ ಆಗಲ್ಲ.
ಒಂದು ಸ್ವಲ್ಪ ಗ್ಯಾಪ್ನ ನಂತರ ನಮಗೆ ಒಬ್ಬ ಅದ್ಭುತ ವ್ಯಕ್ತಿ ಸಿಕ್ಕಿದ್ದಾರೆ. ಯಾಕೆಂದ್ರೆ ಅವ್ರ ಮಾತಿಗೆ ಸಿಗೋದು ಕಡಿಮೆ, ಬಟ್ ಇವಾಗ ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಯಾಕಂದರೆ ಅವರು ಬರೋದೇ ಸ್ಪೆಷಲ್ ಸೀಸನಲ್ಲಿ ಸ್ಪೆಷಲ್ ರೀಸನ್ಸ್ ಜೊತೆ ಬರ್ತಾರೆ. ಅವ್ರು ಬಂದರೆ ಸೆನ್ಸಿಬಲ್ ಆಗಿ ಮೀನಿಂಗ್ಫುಲ್ ಆಗಿ ಏನೋ ತೊಗೊಂಡು ಬರ್ತಾರೆ. ಸೊ ಅವರೇ ನಮ್ಮ ಕನ್ನಡದ ಹೆಮ್ಮೆಯ ನಟ ಅನ್ಬೋದು, ಅಥವಾ ರಾಷ್ಟ್ರ ಪ್ರಶಸ್ತಿ ವಿಜೇತ ನಟ, ಅಥವಾ ಒಂದಷ್ಟು ಸಾಧನೆಗಳನ್ನ ಅವ್ರು ನೋಡೋದೇ ತುಂಬ ಎತ್ತರದಲ್ಲಿ ನೋಡಿದ್ದೀವಿ. Prakash Raj ಸರ್. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದ್ದೀನಿ.
ಖುಷಿ ಆಗುತ್ತೆ ನೀವು ಬಂದರೆ ಒಂದು ಒಳ್ಳೆಯ ಮೀನಿಂಗ್ಫುಲ್ ಆದ ಸಿನಿಮಾ ತೊಗೊಂಬರ್ತೀರಾ ಬಹುತೇಕ. ಸೊ ಈಗ ಒಂದು ಫೋಟೋ ತೊಗೊಂಬಂದಿದ್ದೀರಾ ಸರ್. ಅದು ನಿಜಕ್ಕೂ ಫೋಟೋ ಅಂತ ಹೇಳಿದಾಗಲೇ ಎಲ್ರಿಗೂ ಬೇಗ ಗೊತ್ತಾಗೋಗ್ಬಿಡುತ್ತೆ. ಫೋಟೋ ಅಂದ್ರೆ ನಮ್ಗೆ ಎಲ್ರಿಗೂ ಕನೆಕ್ಟ್ ಆಗಿರೋಂಥ ವಿಚಾರ. ಈಗ ಫೋಟೋನೇ ಈ ವಿಡಿಯೋ ಆಗಿ ಸಿನಿಮಾ ಆಗಿ ಬಂದಿದೆ. ಸರ್, ಇದನ್ನ ಯಾಕೆ ತಗೋಬೇಕು ಅಂತ ಅನಿಸ್ತು ಸರ್ ನಿಮಗೆ?
ಇದು ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಬಹಳ ಚರ್ಚಿಸಲ್ಪಟ್ಟ ಸಿನಿಮಾ. ಸೊ ಅದರ ಬಗ್ಗೆ ಕೇಳಿದ್ದೆ, ಆ ಹುಡುಗನ ತೋರಿಸ್ಬೇಕು ಅಂತಿದ್ದ. ನಾನು ಆ ಸಿನಿಮಾ ನೋಡಿದ ಮೇಲೆ ಬಹಳ ಭಾವುಕನಾದೆ. ನಮ್ಮ ಮಣ್ಣಿನ, ನಮ್ಮ ನೆಲದ ಒಬ್ಬ ಯುವಕ ಇಂಥ ಆಳವಾದ, ಇಂಥ ಸುಂದರವಾದ ಒಂದು ಸಿನಿಮಾವನ್ನು ಮಾಡಿದ್ದಾನೆ, ದಾಖಲಿಸಿದ್ದಾನೆ. ಬಹಳ ಪ್ರಸ್ತುತ ಅನ್ನಿಸ್ತು ಇವತ್ತಿನ ದೇಶಕ್ಕೆ, ಇವತ್ತಿನ ಜನರಿಗೆ. ಮತ್ತು ತುಂಬ ಜವಾಬ್ದಾರಿಯಿಂದ ಮತ್ತು ಪ್ರಾಮಾಣಿಕವಾಗಿ ಮಾಡಿರೋ ಸಿನಿಮಾ ಇದು. ಸಾಕಷ್ಟು ಜನರನ್ನು ತಲುಪಬೇಕು. ಆ ತಲುಪಬೇಕಾದ ಆಶಯ ಇಟ್ಕೊಂಡೇ ಬಂದ. ನೀವು ಇದ್ದರೆ ಇದಕ್ಕೆ ಬೆನ್ನೆಲುಬಾಗಿ ಅನ್ನೋದು ಇರಬೇಕು ಅಂತ ನನಗೆ ಅನ್ನಿಸ್ತು. ಯಾಕೆ ಸ್ವಲ್ಪ ಲೇಟಾಗಿ ನೋಡೋದಲ್ಲ ಸಿನಿಮಾ, ಸ್ವಲ್ಪ ಬೇಗ ನೋಡಿದ್ರೆ ಬೇಗ ರಿಲೀಸ್ ಮಾಡ್ತಿದ್ನಲ್ಲ ಸಿನಿಮಾ ಅನ್ನಿಸ್ತು. ಆ್ಯಂಡ್ ಈ ಸಿನಿಮಾ ತಗೊಂಡೆ ಅಂದರೆ ಅದ್ರ ಜೊತೆ ನಿಂತೆ ನಿಂತು ಒಂದು ಹತ್ತು ಜನ ಇಂಡಸ್ಟ್ರಿಯಲ್ಲಿ ಧನಂಜಯನಾಗಲಿ, ಪವನ್ ಆಗಲಿ, ಹೇಮಂತ್ ಆಗಲಿ, ರಾಜ್ ಶೆಟ್ಟಿ ಅಲ್ಲಿ ಎಲ್ಲ ಒಬ್ಬೊಬ್ಬರ ಹತ್ರ ಮಾತ್ರ, ರಿಷಬ್ ಶೆಟ್ಟಿಯಲ್ಲಿ ಮಾತಾಡ್ತಿದ್ರೆ ಭಾಳ ಒಳ್ಳೆ ಸಿನಿಮಾ, ನೀವು ಇದ್ದೀರಾ, ನಾವಿರ್ತೀವಿ ಜೊತೆಗೆ ಅಂದರು. ಪತ್ರಕರ್ತರು ಬಂದರು, ಒಂದಷ್ಟು ಜನ ನೋಡಿದ್ರು ಸಿನಿಮಾ, ಅದೇ ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದೀರಿ ಅಂದರು. ಸರಿ, ಇಂಥ ಒಂದು ಒಳ್ಳೆಯ, ನಾವು ಹೆಮ್ಮೆ ಪಡುವಂತಹ ತುಂಬ ಮುಖ್ಯವಾದ ಒಂದು ಸಿನಿಮಾ ಜೊತೆ ನಿಲ್ಲೋದು ನಮಗೆ ಖುಷಿ ಸಿಗುತ್ತೆ.
ಡಾಕ್ಯುಮೆಂಟ್ ಆಗಬೇಕು, ಅದೇ ನೋವುಗಳು ಕೂಡ ಒಂದಷ್ಟು ಜನರಿಗೆ ತಾಕಬೇಕು ಅಂತ ನೀವು ಹೇಳಿದ್ರಿ. ಆ ಗಾಯ ನಾಟಬೇಕು, ನೆನಪಲ್ಲಿ ಉಳಿಬೇಕು ಅಂತ, ಆ ಕಷ್ಟಗಳು ಮರ್ತೋಗ್ಬಿಡ್ಬಾರ್ದು ಅಂತ. ಹಾಗಾಗಿ ನಿಮಗೆ ಇಲ್ಲಿ ನಾಟಿದ್ದೇನು ಭಾಳ ಮುಖ್ಯವಾಗಿ ಅಂದರೆ, ಕೊರೋನಾ ಅಂದರೆ ತುಂಬ ಒಂದಷ್ಟು ನೋವುಗಳು ಬಂತು.
ಇದು ಒಬ್ಬ ತಂದೆ ಮತ್ತು ಮಗನ ನಡುವಿನ ಒಂದು ಅದ್ಭುತವಾದ ಬಾಂಧವ್ಯದ ಒಂದು ಸುಂದರವಾದ ಕತೆ.
ಅಂದರೆ ಯಾವ ಕಾಲದಲ್ಲಿ ಆ ಕಥೆ ಹೇಳಲ್ಪಡುತ್ತೆ ಅಂದರೆ, ನಮ್ಮ ಕೋವಿಡ್ನಲ್ಲಿ ನಾವೆಲ್ಲ ಒಂದು ಮಹಾಮಾರಿ ಇದ್ದಾಗ ಮತ್ತು ಸರ್ಕಾರಗಳನ್ನವರಲ್ಲಿ ಏನು ಮಾಡಬೇಕು ಅಂತ ದಿಕ್ಕು ತೋಚದೆ ಸಾವೇ ಇದ್ದಾಗ ಮನುಷ್ಯರಾದ ಕೆಲವರು ನಾವು ಸ್ವಲ್ಪ ಸಾಧ್ಯತೆ ಉಳ್ಳವರು ನಾವು ನಾವು ಇದ್ವಿ. ಬಟ್ ಎಷ್ಟು ಜನ ಕಷ್ಟಪಟ್ಟರು, ಅವ್ರ ಕತೆಗಳೇನು ಅಂತ ಹೇಳುತ್ತಿದ್ದು ನಮ್ಮ ಮನುಷ್ಯತ್ವವನ್ನು, ಮಾನವೀಯತೆಯನ್ನು ಕಲಕುವ, ಕಣ್ಣಲ್ಲಿ ನೀರು ತರಿಸುವಂಥ ಅಂತ ಸಿನಿಮಾ. ಅಂದರೆ ಇದು ನಾವು ನೋಡಿರಲಿಲ್ಲ, ಕೇಳಿದ್ವಿ, ಟೆಲಿವಿಷನ್ಗಳು ನೋಡಿದ್ವಿ, ಜನ ನಡ್ಕೊಂಡು ಹೋದರು ಅಂತ. ಬಟ್ ಅವ್ರ ಕತೆ ಏನು, ಯಾಕೆ ನಡ್ಕೊಂಡು ಹೋದರು, ಯಾಕೆ ಅವ್ರಿಗೆ ಆ ಥರದ ಅನಾಥ ಪ್ರಜ್ಞೆ ಬಂತು, ಯಾಕೆ ಒಂಟಿ ಅಂತ ಅನ್ನಿಸ್ತು, ನಮ್ಮ ಜೊತೆ ಇದ್ದ ಮನುಷ್ಯರೇ ತಾನೆ. ಸಿ, ನಮ್ಮ ಮನುಷ್ಯನ ವಿಕಾಸದಲ್ಲಿ, ಬೆಳವಣಿಗೆಯಲ್ಲಿ ಯುದ್ಧಗಳು ನಡೆದಿವೆ, ಕೋಮುಗಲಭೆಗಳು ನಡೆದಿವೆ. ಅದನ್ನೆಲ್ಲ ಮರೆತು, ಆ ಗಾಯಗಳನ್ನು ಮರೆತು ಕೂಡ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಬಟ್ ಕೆಲವು ಗಾಯಗಳನ್ನು ನಾವು ಮರಿಬಾರ್ದು, ಅದನ್ನು ಮತ್ತೆ ಮತ್ತೆ ನೆನಪಿಸ್ಕೋಬೇಕು. ಯಾಕಂದರೆ ಅದು ಮತ್ತೆ ನಡಿಬಾರ್ದು ಅನ್ನೋ ಕಾರಣಕ್ಕೆ. ಮೊದಲನೇ ಮಹಾಯುದ್ಧ ಇರ್ಬೋದು, ಎರಡನೇ ಮಹಾಯುದ್ಧ ಇರ್ಬೋದು, ಪಾರ್ಟಿಷನ್ ಇರ್ಬೋದು, ಅಮಾಯಕರು ಬಲಿಯಾದಾಗ ಆ ಥರದ್ದು ಮತ್ತೆ ಸೂಕ್ಷ್ಮತೆಯಿಂದ ಇರ್ಬೇಕು ನಾವು. ಹಾಗೆ ಆಗಬಾರ್ದು ಅಂತ ನಾವು ಅನ್ಕೋಬೇಕಲ್ಲ. ಸೊ ಎಲ್ಲ ನೋವುಗಳನ್ನು ಮರಿಬಾರ್ದು. ಬರೀ ಸವಿ ನೆನಪುಗಳಲ್ಲ, ಕಹಿ ನೆನಪುಗಳಾಗಾಗ ನೆನಪು ಬರುತ್ತೆ. ಅದರಲ್ಲಿ ನಾವು ಮಾಡಿರೋ ತಪ್ಪುಗಳೇನು ಅಂತ ಗೊತ್ತಾಗತ್ತೆ. ಇದು ಮತ್ತು ತಪ್ಪು ನಡೀದಂಗೆ ನೋಡಿ ನಮ್ಮ ನಿಲ್ಲಿಸುತ್ತೆ. ಆ ನಿಟ್ಟಿನಲ್ಲಿ ಈ ಹುಡುಗ ಮಾಡಿದ ಕತೆ ಮತ್ತು ಅದು ಆ ಕಥೆಯನ್ನು ಹೇಳುತ್ತೆ, ಆ ನೋವನ್ನು ಹೇಳುತ್ತೆ. ಕೆಲವು ಕಸನ ಚಾಪೆ ಕೆಳಗೆ ಗುಡಿಸಿ ಇಟ್ಕೋಬಾರ್ದು, ಅದನ್ನು ತೆಗಿಬೇಕು. ಅದನ್ನು ಗುಡಿಸಿ ಇಟ್ಕೊಂಡಿದ್ದೀವಿ, ಮರ್ತು ಬಿಟ್ಟಿದ್ದೀವಿ, ಇದು ಮರಿಬಾರ್ದು. ಅದು ಅದನ್ನ ಪದೇ ಪದೇ ನೆನಪಾಗ್ಬೇಕದು, ಅದು ಮತ್ತೆ ಆ ತಪ್ಪು ಆಗ್ದಂಗೆ. ಸೊ ಭಾಳ ಇಂಪಾರ್ಟೆಂಟ್ ಫಿಲ್ಮ್ ಅನ್ನಿಸ್ತು ನನಗೆ ಅದು. ಅದರಿಂದ
ಸೊಸೈಟಿಗೂ ಕೂಡ, ನಮ್ಮ ಸಮಾಜಕ್ಕೂ ಕೂಡ ಒಬ್ರು ಒಬ್ಬರು ಒಂದನ್ನ ಎತ್ತಿ ತೋರಿಸೋರು ಬೇಕಾಗಿದೆ. ಪ್ರೆಸೆಂಟ್ಸ್, ಈ ಫೋಟೋ Prakash Raj ಪ್ರೆಸೆಂಟ್ಸ್ ಅಂತ ಬರುತ್ತಲ್ಲ, ನಮ್ಮ ಸೊಸೈಟಿನ ನೋಡಿದಾಗ ಕೂಡ ಅನ್ಸುತ್ತೆ ಇಷ್ಟು ಕೆಳಗೆ ಹೋಗ್ತಾ ಇದೆಯಲ್ಲ ಅಥವಾ ಈ ಸ್ಥಿತಿಗೆ ಬರ್ತಾ ಇದೆಯಲ್ಲ ಅಂತ. ಯಾಕೆಂದ್ರೆ ನೀವು ಸೊಸೈಟಿನ ತುಂಬಾ ನೋಡೋರು, ಯಾಕೆಂದ್ರೆ ಈ ಸಿನಿಮಾ ಪ್ರೆಸೆಂಟ್ ಮಾಡ್ತೀರಾ, ಯಾಕೆಂದ್ರೆ ಸೊಸೈಟಿನ ಕಷ್ಟನ ತೆಗೆದು ಜನರ ಮುಂದೆ ಇಟ್ಟರೆ ಒಂದು ಬದಲಾಗ್ಬೋದು ಸೊಸೈಟಿ ಅನ್ನೋ ಒಂದು ಆಶಾಭಾವನೆ. ಸೊ ಅದೇ ರೀತಿಯಲ್ಲಿ ಸೊಸೈಟಿನೂ ಕೂಡ ಅದೇ ಸ್ಥಿತಿಗೆ ಹೋಗ್ತಾ ಇದೆಯಲ್ಲ, ನೀವಂತೂ ಅದರ ಸದಾ ಒಂದಷ್ಟು ಸಾಮಾಜಿಕ ಕಾರ್ಯಗಳಲ್ಲಿ ಇದ್ದೀರಾ. ಸೊ ಏನಿದು ಈಗ ಎಲೆಕ್ಷನ್ ಬೇರೆ ಬಂತು, ಒಟ್ಟಾರೆ ಸೊಸೈಟಿ ಹಿಂಗಿದೆಯಲ್ಲ, ಸೊ ಹೆಂಗೆ ಇದನ್ನ ಅಪ್ಲಿಫ್ಟ್?
ರಾಜಕಾರಣ ಬೇರೆ, ನನಗೆ ಫೋಟೋ ಡಿಸ್ಟರ್ಬ್ ಆಗೋದು ಸಿನಿಮಾದಲ್ಲೂ ರಾಜಕಾರಣ ಇದೆ, ಪ್ರಶ್ನಿಸೋ ಮನೋಭಾವ ಇದೆ.
ಹಾ.
ನಾವು ಎಷ್ಟು ದಿನ ಬಂದು ರಾಜಕಾರಣನ ಸರ್ಕಾರನ ಬೈತಾ ಇರ್ತೀವಿ, ನಾವೇ ಯಾವಾಗ ಅರ್ಥ ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿಗಳೇನು ಅಂತ. ಕೆರೆಗಳಿವೆ, ಬಾವಿಗಳಿವೆ, ಯಾವ ಸರ್ಕಾರನೂ ಕೆರೆ ಬಾವಿ ಕಟ್ಸಿಲ್ಲ, ಅದು ಜನ ಕಟ್ಸಿದ್ದು. ಆದ್ರೆ ನೋಡದೆ ಬಿಟ್ಬಿಟ್ವಿ ಬೋರ್ವೆಲ್ ಬಂದ್ಮೇಲೆ. ಅದು ಹಾಳಾಗ್ತಿರೋದಕ್ಕೆ ಜನನೂ ಕಾರಣ ಅಲ್ವಾ? ಹಾಗೆ ಮನುಷ್ಯತ್ವ, ಮಾನವೀಯತೆ, ತಪ್ಪು ರಾಜಕಾರಣಿಗಳು, ತಪ್ಪು ಸರ್ಕಾರಗಳು ಬರೋದಕ್ಕೂ ನಾವೇ ಕಾರಣ. ಕೋವಿಡ್ ಅಂತ ವಿಷಯಗಳು, ದೊಡ್ಡ ದೊಡ್ಡ ವಿಷಯಗಳು ನಡೆದಿದೆ, ನಿರ್ಧಾರ ಆಗಿದೆ, ಅದಾಯ್ತು. ಈ ಎಲೆಕ್ಷನ್ ಪ್ರಶ್ನೆ ಎಲ್ಲ ಮರ್ತು ಬಿಟ್ಟು ಈ ನೋವು ಸರಿಯಾಗಿ ಸ್ಪಂದಿಸಿದವ್ರನ್ನ ಮರ್ತು ಬಿಡ್ತೀವಿ. ಮತ್ತೆ ಇಲ್ಲಿ ಕೂತ್ಕೊಂಡು ನಮ್ಮ ಜಾತಿಯವ್ನು ನಿಂತಿದ್ದಾನೆ, ಅವ್ನ ಕುಲದವ್ನು ನಿಂತಿದ್ದಾನೆ, ದುಡ್ಡು ಕೊಟ್ಟವ್ನು ನಿಂತವನ, ದುಡ್ಡುದವ್ರು ನಿಂತ್ಕೊಂಡು ಆ ಪಾರ್ಟಿ ಬಿಟ್ರು ಈ ಪಾರ್ಟಿ ಬಿಟ್ರು ಜಗಳ ಆಡ್ತಾ ಇದೀವಿ. ಆಕ್ಚುಲಿ ರಿಯಲ್ ಪ್ರಾಬ್ಲಮ್ ಹೊರ್ತು ಬಿಟ್ಟಿದೀವಿ.
ಹೌದು
ಆ ಸಮಸ್ಯೆಗೆ ಬಿದ್ದು ಸರಿಯಾದ ಪರಿಹಾರ ಕೊಡ್ಬೇಕಾದನ್ನು ಮರ್ತು ಬಿಟ್ಟಿದ್ವಿ. ನಿರುದ್ಯೋಗ ಸಮಸ್ಯೆ ಆಗ್ತಾ ಇಲ್ಲ ನಮಗೆ ಎಲೆಕ್ಷನ್ ಬಂದಾಗ. ಸರ್ಕಾರಿ ಶಾಲೆಗಳು ಮಕ್ಕಳು ಬಡ ಮಕ್ಕಳಿಗೆ ಶಾಲೆ ಇಲ್ಲ ಅನ್ನೋದು ಅರ್ಥ ಆಗ್ತಾ ಇಲ್ಲ, ಒಳ್ಳೆ ಆಸ್ಪತ್ರೆಗಳಿದೆ ಅಂತ ಅರ್ಥ ಆಗ್ತಾ ಇಲ್ಲ, ರಸ್ತೆಗಳಿಲ್ಲ ಅನ್ನೋದು ಅರ್ಥ ಆಗ್ತಾ ಇಲ್ಲ, ನಿರುದ್ಯೋಗದ ಸಮಸ್ಯೆ ಕಾಣ್ತಾ ಇದೆ ಅಂತ ಅರ್ಥ ಆಗಲ್ಲ.
ಹೌದು.
ಈ ಮರೆಯೋ ಬುದ್ಧಿ ಎಲ್ಲಿಂದ ಬಂತು? ಅದಕ್ಕೆ ಫೋಟೋ ಅಂತ ಸಿನಿಮಾಗಳು ಆ ಥರನೇ ಈ ಥರದ ನೋವನ್ನು ನಾವು ಕೆಲವೊಂದು ಮರಿಬಾರ್ದು ಆಗಿರೋ ಅನ್ಯಾಯಗಳು. ಈ ಮರ ಈ ಮರ ಮರೆಯೋದು ಯಾಕೆ ಮಾಡ್ತೀವಿ, ಯಾಕೆ ತಪ್ಸ್ಕೊಳ್ತೀವಿ? ಅದು ನಮ್ಮ ಜವಾಬ್ದಾರಿ ಆಗ್ತಾ ಹೋಗೋದು. ನನ್ನಂತವ್ರು ಈ ಥರ ಸಿನಿಮಾ ನಿಲ್ಲೋದ್ರೆ ಪ್ರತಿ ಉತ್ಸವಕ್ಕೆ ಇವಾಗ ಕಷ್ಟ ಇದ್ದಂಗೆ ಒಂದು ಕಾಲದ ಉತ್ಸವ ತಾನೆ ನಾನು. ಈ ಥರದ ಸಿನಿಮಾಗಳು ಕೂಡ ಆ ಥರದ ಹುಡುಗರು ಇದ್ದಾಗ ನಮ್ಮ ನನಗೆ ಯಾರೋ ಸಹಾಯ ಮಾಡೋರು, ನನ್ನನ್ನು ಯಾರೋ ಗುರ್ತಿಸಿದ್ರು, ಆದ್ರಿಂದ ನಾನು ಬೆಳೆದ್ನೇ ಹೊರತು ನನ್ನ ಟ್ಯಾಲೆಂಟ್ ಇಂದ ಗುರ್ತಿಸೋದ್ರಿಂದ ಆಗಲ್ಲ. ಇನ್ನೊಬ್ಬರಿಂದ ಬೆಳೆದು ನಾನು ಇನ್ನೊಬ್ಬರನ್ನ ಬೆಳೆಸ್ಬೇಕು ಬೇಡ, ಇನ್ನೊಬ್ಬರನ್ನ ನೋಡ್ಬೇಕು ಬೇಡ, ಅದು ನಮ್ಮ ಜವಾಬ್ದಾರಿ ಆಗ್ತಾವ, ಪ್ರೇಕ್ಷಕನ ಜವಾಬ್ದಾರಿ, ಕನ್ನಡದ ಪ್ರತಿಭೆ. ಯಂಗ್ಸ್ಟರ್ಸ್ ಏನ್ ಮಾಡ್ತಿದಾರೆ ರೀ, ಎಂತ ಸಿನಿಮಾ ಮಾಡ್ತಿದಾರೆ ಅಂತ ಬೈಯೋ ನೀವು, ಅಂತ ಒಳ್ಳೆ ಸಿನಿಮಾ ಮಾಡ್ತಿದಾರೆ ಅನ್ನೋದನ್ನ ಯಾಕೆ ಅರ್ಥ ಮಾಡ್ಕೊಳಲ್ಲ? ಇದನ್ನ ನಾವು ಬೆಳೆಸಿದಾಗ ಇನ್ನೊಂದಷ್ಟು ಜನ ಯುವಕರಿಗೆ ಅದು ಮಾದರಿ ಆಗ್ಬೇಕಾ? ಇಲ್ಲ ನೋಡಿ, ಪ್ರಪಂಚದಲ್ಲಿ ಹೀಗೆ ಬದುಕಬೇಕು ಅನ್ನೋನು ಕಷ್ಟಪಡ್ತಾನ ಪ್ರಾಮಾಣಿಕವಾಗಿ. ಹೆಂಗಾದ್ರೂ ಬದುಕಿರೋನ್ ಮಾತ್ರ ಹೆಂಗಾದ್ರೂ ಬದುಕ್ತೀನಿ ಅನ್ನೋನು ಬುದ್ಧಿವಂತ ಹೆಂಗಾಗ್ತಾನೆ ನಿಮ್ಗೆ?
ಜನರಿಗೆ ಇದು ಬೇಕಾಗಿನೇ ಇಲ್ವಲ್ಲ ಸರ್.
ಅಲ್ಲಿ ಅದೇ ಹೇಳ್ತೀನಿ, ಜನ ನೀವು ಜನ ಬೇಕಾಗಿಲ್ಲ
ಈಗ ಫೋಟೋದಂತ ಸಿನಿಮಾ ಜನರಿಗೆ ಬೇಕಾಗಿಲ್ಲ ಅಂತಾರೆ, ಯಾಕಂದ್ರೆ ಕಲರ್ ಕಲರ್ ಇದೇನೋ ಕಾಣಿಸ್ತಾ ಇದೆ.
ಹಂಗಂದ್ ನಾವು ಸುಮ್ಮನಿರಕ್ಕಾಗಲ್ವಲ್ರಿ. ನಮ್ ನಮ್ ಜವಾಬ್ದಾರಿ ನಾವು ಮಾಡ್ತಾ ಹೋಗ್ಬೇಕು ಯಾವಾಗ್ಲೂ, ಕೊನೆಗೂ ಅದನ್ನ ಕಂಟಿನ್ಯೂಸ್ ಆಗಿ ಮಾಡ್ತಾ ಮಾಡ್ತಾ ಹೇಳ್ತಾನೆ ಹೋಗ್ಬೇಕು. ಹಂಗಂತ ಅವ್ರೇನೋ ಅಂದ್ರು ಅಂತ ನಾವು ಸೋತ್ವಿ ಅಂತ ಕೂತ್ಕೋಬಾರ್ದು. ಇಲ್ಲಿದ್ರೆ ಮತ್ತೆ ಈ ಥರದ ಸಿನಿಮಾಗಳಿದ್ರೆ ಯಂಗ್ಸ್ಟರ್ಸ್ ಬರಲ್ಲ, ಆಮೇಲೆ ಎಲ್ಲೋ ಹೋಗುತ್ತೆ ಸಮಾಜ.
ಅದೇ ಈಗ ನೀವು ಮಾಡುವಂತ ಒಂದು ಪ್ರಯತ್ನ ಸೊಸೈಟಿಲಿ ಆಗ್ಬೇಕು ಅಂತ.
ನಾನು ಮಾತ್ರ ಅಲ್ಲ, ಇವಾಗ ಧನಂಜಯ್ ಅಂತ ಅವ್ರು ಮಾಡ್ತಿದ್ದಾರೆ, ಎಲ್ಲ ಬಂದು ನಿಲ್ತಾರಲ್ಲ. ಅಂದ್ರೆ ಎಲ್ಲರಲ್ಲೂ ಜವಾಬ್ದಾರಿ ಇದೆ, ಇಲ್ಲ ಅಂತಲ್ಲ.
ಹೌದು
ಬಿಡಿ, ಎಷ್ಟು ಕೆಟ್ಟದಿದೆಯೋ, ಎಷ್ಟು ಬೇಜವಾಬ್ದಾರಿತನ ಇದೆಯೋ ಬೇಜವಾಬ್ದಾರಿತನ ಇದೆಯೋ ಹಾಗೆ ಬೇಜ ಜವಾಬ್ದಾರಿತನವೂ ಇದೆ. ಸ್ವಲ್ಪ ಜಾಸ್ತಿ ಆಗ್ಬೇಕು ಅಷ್ಟೇ. ಅದು ಇತ್ತೀಚೆಗೆ ಜನಗಳ ಜನ ನೋಡಿದಾರೆ, ಒಳ್ಳೊಳ್ಳೆ ಸಿನಿಮಾಗಳು ನೋಡ್ತಾ ಇದ್ದಾರೆ, ಏನಿಲ್ಲ. ಕೆಲವು ಕಾರಣಗಳಿಂದ ಆಗ್ತಿಲ್ಲ ಅಂದ್ರೆ ಅದನ್ನು ಪುಷ್ ಮಾಡೋರಿಲ್ಲ, ಯಾಕೆ ಬಿಟ್ಬಿಡ್ತೀವಿ ಅಂತ ಬಿಡಬಾರ್ದು.
ಸರ್, ಈಗ Prakash Raj ಅವ್ರನ್ನ ನೋಡೋದು ಕಡಿಮೆ, ಓದ್ಬೇಕು ಅಂತ ಅನ್ಸುತ್ತೆ. <laughs> ಜನ ಓದಿದ್ರೆ ನಿಜವಾಗ್ಲೂ ಅರ್ಥ ಆಗ್ತಾರೆ ಅನ್ಸುತ್ತೆ.
ಜನರನ್ನ ಬೈಬೇಡಿ, ಅದಕ್ಕೆ ಅದಕ್ಕೆ ಕಾರಣಗಳಿವೆ. ಅವ್ರನ್ನ ಆ ಥರ ಸಿಗಾಕ್ಸಿದೀವಿ, ಆ ಥರದ ನರೇಟಿವ್ಸ್ ಕೊಟ್ಟಿದ್ದಾರೆ, ಅವ್ರಿಗೂ ಅರ್ಥ ಆಗೋ ದಿನ ಬರುತ್ತೆ. ಯಾವುದೋ ಒಂದು ಪಾಯಿಂಟ್ನಲ್ಲಿ ಅರ್ಥ ಮಾಡ್ಕೊಳ್ಳೇಬೇಕಲ್ಲ, ಅರ್ಥ ಮಾಡ್ಕೊಳ್ತಾರೆ.
ಹ್ಮ್ ನೀವು ಕೇಳ್ತಾನೆ ಇದೀರ ಪ್ರಶ್ನೆಗಳನ್ನ,
ಇರ್ಲಿ, ಪ್ರಶ್ನೆ ಕೇಳ್ಬೇಕು. ಪ್ರಶ್ನೆ ಕೇಳದೇ ಇದ್ರೆ,
ಹಾ, ಆದ್ರೆ ಉತ್ತರಗಳು ಸಿಗಲ್ಲ ಸರ್ ಬಹುತೇಕ ಸಂದರ್ಭ.
ಪ್ರಶ್ನೆ ಕೇಳಿದ್ರೆ ಉತ್ತರಗಳು ಸಿಗದೆ ಪ್ರಶ್ನೆ ಕೇಳೋದು ನಿಲ್ಲಿಸ್ಬಾರ್ದು. ಕೇಳ್ತಾ ಇದ್ರೆ ಉತ್ತರ ಬರ್ಬೇಕು. ಉತ್ತರ ಬರಬೇಕು. ಉತ್ತರ ಇಲ್ಲದ ಪ್ರಶ್ನೆ ಯಾವುದೂ ಇಲ್ವಲ್ಲ, ಅದು ಯಾವ ಉತ್ತರ ಅನ್ನೋದು ಇಂಪಾರ್ಟೆಂಟ್.
ಹಾ, ಚುನಾವಣೆ ಇನ್ನೇನು ಹತ್ರ ಬಂತು. ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೀವು ಸ್ಪರ್ಧೆ ಮಾಡಿದ್ರಿ, ಒಂದು ಬೆಂಗಳೂರು ಸೆಂಟ್ರಲ್ ಇಂದ ಒಂದು ಪ್ರಯತ್ನ ಮಾಡಿದ್ರಿ, ಬಟ್ ಆ ಒಂದು ಜನರಿಂದ ನಿರೀಕ್ಷೆ ಮಾಡಿದಷ್ಟು ರೆಸ್ಪಾನ್ಸ್ ಸಿಗ್ಲಿಲ್ಲ ಅಂತ ಅನ್ಸುತ್ತೆ. ಸೊ ಈ ಸಂದರ್ಭದಲ್ಲಿ ಒಂದು ಹೊಸ ಫೋರ್ಸ್ ಬೇಕು ಅಥವಾ ಏನೋ ಬದಲಾವಣೆ ಕಾಣ್ಬೇಕು ಅಂತ ಅನಿಸ್ತಾ ಇರೋರ್ಗೆ ಏನ್ ಹೋಪ್ಸ್?
Prakash Rai ಇನ್ಮೇಲೆ ಚುನಾವಣಾ ರಾಜಕಾರಣದಲ್ಲಿ ಇರಲ್ಲ, ಬೇಕಾಗಿಲ್ಲ.
ಹಾ
ಯಾಕಂದ್ರೆ ಒಂದು ರಾಜಕಾರಣಿ ಅನ್ನೋದು ಗೊತ್ತಾಗಬೇಕಿತ್ತು. ಚುನಾವಣೆಗೆ ನಿಂತ್ವಿ, ನೋಡೋದು, ಅದು ಜನರ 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 ಅಭಿಪ್ರಾಯವನ್ನು ನಾವು ಒಪ್ಕೊಳ್ಳಬೇಕು.
ಹ್ಮ್
ಅದಾದ ನಂತರ ಐದು ವರ್ಷಗಳಲ್ಲಿ ಅವ್ರು ಗೆಲ್ಲಿಸಿದವ್ರು ಏನ್ ಮಾಡ್ತಾರೆ ಅಂತ ಅವರೇ ಅರ್ಥ ಮಾಡ್ತಾರೆ, ಅದು ಅವ್ರಿಗೆ ಬಿಟ್ಟಿದ್ದು. ಆದ್ರೆ ಈಗ ಒಂದು ಜನರ ಪರವಾಗಿ ಜನರ ಧ್ವನಿಯಾಗಿ ನಿಲ್ಲೋದು ಮುಖ್ಯವಾಗಿದೆ ನನಗೆ. ಅವರ ಪರವಾಗಿ ಧ್ವನಿಯಾಗಿ ನಿಂತ್ಕೊಳ್ಳೋದು ಮುಖ್ಯವಾಗಿದೆ. ಅದಕ್ಕಿಂತ ದೊಡ್ಡ ಕೆಲಸ ಇದು ಅಂತ ನಾನು ನಂಬ್ತೇನೆ. ಅದು ನನ್ನ ಕೆಲಸಗಳ ಮೂಲಕ, ಅದು ರಂಗಭೂಮಿಯ ಕೆಲಸ ಇರ್ಬೋದು, ಸಾಹಿತ್ಯದ ಕೆಲಸ ಇರ್ಬೋದು, ಕೃಷಿಯ ಕೆಲಸ ಇರ್ಬೋದು, ಅಥವಾ ಫೋಟೋ ಅಂತ ಸಿನಿಮಾ ನಿರ್ದೇಶಕರು ನಿಲ್ಲುವಂಥ ಕೆಲಸ ಆಗಲಿ, ಮಾಧ್ಯಮಗಳ ಮೂಲಕ ಜನರಿಗೆ ಎಚ್ಚೆತ್ತುಕೊಳ್ಳುವಂಥ ಮಾತುಗಳನ್ನು ಹೇಳೋ ರೀತಿಯಾಗಿ ನಾವು ಮಾಡಬೇಕು. ಸೊ ಅದು ಚುನಾವಣಾ ರಾಜಕಾರಣದಲ್ಲಿದ್ರು ರಾಜಕಾರಣದಲ್ಲಿದ್ದೀನಿ.
ಸರ್ ಈಗ
ನಾವು ಯಾವಾಗಲೂ ಜನ ಮತ್ತು ಮಾಧ್ಯಮ ಮತ್ತು ಕಲಾವಿದರು ನಿರಂತರ ವಿರೋಧ ಪಕ್ಷವಾಗಿರ್ಬೇಕು. ಯಾರೇ ಬಂದ್ರು ಪ್ರಶ್ನೆ ಮಾಡಬೇಕು
ಸರ್, ಆದ್ರೆ ಈ ಸಿನಿಮಾನೇ ಎಲ್ಲೊಂದ್ ಕಡೆ ಪ್ರೊಪಗಂಡ ಸಿನಿಮಾಸ್ ಇವಾಗ ನೋಡಿ.
ಮಾಡ್ತಾರಲ್ವ. ಸಿನಿಮಾದ ಪವರ್ ಗೊತ್ತಿರೋದ್ರಿಂದ ಕಾಶ್ಮೀರ್ ಫೈಲ್ಸ್ ಬರುತ್ತೆ, ಕೇರಳ ಫೈಲ್ಸ್ ಬರುತ್ತೆ, ಇನ್ನೊಂದು ಬರುತ್ತೆ, ವ್ಯಾಕ್ಸಿನ್ ವಾರ್ ಬರುತ್ತೆ.
ಹೌದು, ಈ ಮಾರ್ಚ್ ಒಂದಕ್ಕೆ ಮತ್ತೊಂದಷ್ಟು ಸಿನಿಮಾಗಳಿದಾವೆ, ಪ್ರೊಪಗಂಡ ಸಿನಿಮಾಗಳು.
ನೀವು ಪ್ರಾಪಗಂಡ ಸಿನಿಮಾ ಪ್ರಾಪಗಂಡ ಸಿನಿಮಾಗಳು ತಪ್ಪಿಲ್ಲ ನೋಡಿ.
ಅದೇ.
ಯಾರು ಯಾವ ಸಿನಿಮಾ ಮಾಡಿದ್ರು ಏನ್ರಿ, ಅವನವನ ಅನಿಸಿಕೆಗಳನ್ನ ಅವನವನ ಐಡಿಯಾಲಜಿಗಳನ್ನ ಹೇಳಬೇಕು.
ಹ್ಮ್ ಹ್ಮ್
ಸ್ವೀಕರಿಸೋ ಜನ ಏನ್ ಮಾಡ್ತಾರೆ ಅಂತ ನೋಡಿ.
ಅಲ್ಲ, ಪ್ರಭಾವಿ, ಇಷ್ಟು ದೊಡ್ಡ ಪ್ರಭಾವ ಇರುವಂತ ಮೀಡಿಯಮ್ ಒಂದಷ್ಟು ದೊಡ್ಡ ಪರಿಣಾಮ ಬೀರ್ಬೋದಾ ಚುನಾವಣೆ ಮೇಲೆ? ಒಬ್ರು ಪರವಾಗಿ ನಿಂತ್ಕೋಬೋದಾ?
ಬೀರ್ಬೋದು, ಯಾಕೆ ಬೀರಲ್ಲ, ಬೀರುತ್ತೆ, ಅದು ಬೀರುತ್ತೆ, ಕೆಲವು ಸಲ ಬೀರುತ್ತೆ. ಅದಕ್ಕೆ ಜನ ಯೋಚನೆ ಮಾಡಕ್ ಶುರು ಮಾಡ್ಬೇಕು.
ಹ್ಮ್
ಕೊನೆಗೂ ನೋಡಿ, ಚುನಾವಣೆಯಲ್ಲಿ ರಾಜಕಾರಣದಲ್ಲಿ ಯಾವುದೋ ಒಂದು ಪಕ್ಷವೋ ಒಬ್ಬ ರಾಜಕಾರಣಿಯೋ ಗೆಲ್ಲೋದು ಸೋಲೋದಲ್ಲ. ನೀವು ಸರಿಯಾದವ್ರನ್ನ ಆರಿಸಿದ್ರೆ ಜನ ಗೆಲ್ತಾರೆ, ಸರಿಯಾದವ್ರನ್ನ ಆರಿಸಿದ್ರೆ ಜನ ಸೋಲ್ತಾರೆ. ಅದು ಪ್ರಜಾಪ್ರಭುತ್ವ. ನೀವು ಗೆಲ್ತೀರಾ, ನೀವು ಸೋಲ್ತೀರಾ, ನೀವು ಡಿಸೈಡ್ ಮಾಡಿ. ಓಕೆ, ತಪ್ಪು ಮಾಡ್ತೀರಿ, ತಪ್ಪಾದ ಮಾಡ್ತೀರಿ, ತಪ್ಪು, ಓಕೆ, ಅದನ್ನ ಅನುಭವಿಸಿದ್ರಲ್ಲ, ಎಲ್ಲರೂ ಎಚ್ಚೆತ್ಕೊಳ್ಳಿ. ಯಾಕಂದ್ರೆ ರಾಕ್ಷಸನೋ ಒಳ್ಳೆಯವನು, ಅವನವನ ಕತೆ ಹೇಳೋದಕ್ಕೆ ಅವನು ಎಲ್ಲವನ್ನ ಬಳಸ್ತಾ ಹೋಗ್ತಾನೆ. ನಾವದನ್ನ ಹೆಂಗ್ ನೋಡ್ತೀವಿ?
ಸರ್, ಇವಾಗ ಅಂದ್ರೆ ಏನಾದ್ರೂ ಬದಲಾವಣೆ ಕಾಣ್ಬಹುದಾ ಈ ಬಾರಿ ಲೋಕಸಭಾ ಚುನಾವಣೆ?
ಬದಲಾವಣೆ ಆಗೇ ಆಗತ್ರಿ.
ಹಾ,
ಬದಲಾವಣೆನೇ ಯಾವತ್ತೂ ಆಗ್ತಾನೆ ಇರುತ್ತದು,
ಚೇಂಜ್ is constant. ಹಾ, ಆಗ್ತಾನೆ ಇರುತ್ತೆ.
ಅದು ಆಗ್ತಾನೆ ಇರುತ್ತೆ. ಅದನ್ನ ಅದು ಇಲ್ದಿದ್ರೆ ಹೋಗ್ತೀವಿ ಅಷ್ಟೇ.
ಹಾ,
ಎವಲ್ಯೂಷನ್ ನಲ್ಲಿ ಅಡಾಪ್ಟಬಿಲಿಟಿ ಆಗದಿದ್ರೆ ಹೋಯ್ತೀಯ ನೀನು ಅಷ್ಟೇ. ನಿದ್ರೆಷ್ಟು ಹೋದ್ರೆ ಎಷ್ಟು, ಇರ್ಬೇಕಾ ಹೋಗ್ಬೇಕಾ ಅನ್ನೋದು ಡಿಸೈಡ್ ಮಾಡ್ಬೇಕು.
ಅಲ್ಲ ಈಗ
ಬದಲಾವಣೆ ಬಹಳ ಮುಖ್ಯ ಆಗುತ್ತೆ. ಬದಲಾವಣೆ ಸ್ವಲ್ಪ ಲೇಟ್ ಆಗ್ಬೋದು, ಒಂದಷ್ಟು ಜಾಸ್ತಿ ಗಾಯಗಳಾಗ್ಬೋದು.
ಹಾ, ಅಂದ್ರೆ ಈಗ Narendra Modi ಎರಡು ಬಾರಿ ಪ್ರಧಾನಿ ಆಗಿದ್ದಾರೆ, ಮೂರನೇ ಬಾರಿ ಮತ್ತೊಮ್ಮೆ ಅಂತ.
ಯಾವ್ದು ಏನ್ ಬೇಕಾದ್ರೆ ಮಾಡ್ಕೊಳ್ಳಿ. ಅವನ ಇವತ್ತು ಅವನು ಶ್ರೇಷ್ಠ ನಟ, ಅವನು ಒಳ್ಳೆ ಕಾಸ್ಟ್ಯೂಮ್ಸ್ ಇದೆ, ಮೇಕಪ್ ಇದೆ, ಸುಳ್ಳುಗಳು ಹೇಳ್ಕೊಂಡು ಒಂದು ಸುಳ್ಳು ಎಷ್ಟು ಸಲ ಹೇಳ್ತೀರಿ? ಯಾವತ್ತೋ ಒಂದಿನ ಸುಳ್ಳು ಬಯಲಾಗತ್ತಲ್ಲ, ಆಗ್ಲೇಬೇಕಲ್ಲ. ನಿಮ್ಮ ಕಣ್ಣು ಮುಂದೆ ನಡೀತಾ ಇದೆ. ಆದ್ರೂ ಕೆಲವರು ಅಂದ್ರಾಗಿ ಇಲ್ಲ ಅಂತಿದ್ದಾರೆ, ಇರ್ಲಿ, ಅದೊಂದು ಡಿಸ್ಕಷನ್ ಚುನಾವಣೆಯಲ್ಲಿ ಆಗ್ಬೇಕು.
ಪೊಲಿಟಿಕಲಿ ಸ್ಟ್ರಾಂಗ್ ಇದ್ದಾರೆ. ಬಟ್ ಈ ಸಲ ಬದಲಾವಣೆಯ ದೃಷ್ಟಿಗಳು ಕಾಣಿಸ್ತಾ ಇವೆ ನನಗೆ. ಕರ್ನಾಟಕದಲ್ಲಿ ಹಾಗೆ ಆಯ್ತು, ಇನ್ನೊಂದ್ ಕಡೆ ಹಾಗೆ ಆಗ್ತಾ ಇದೆ.
ಸರ್, ಅವರು ಕಲ್ಚರಲ್ ರಿನೈಸೆನ್ಸ್ ಮಾಡಿದೀವಿ ಅಂತಾರೆ, ಆದ್ರೆ ಆಗ್ಬೇಕಾಗಿರೋದು ಯಾವ ಸುಧಾರಣೆ?
ನೀವು ರೆನೈಸೆನ್ಸು, ಕಲ್ಚರಲ್ಲು ರೆನೈಸೆನ್ಸ್, ಕಲ್ಚರ್ ಇಲ್ದವರೆಲ್ಲ ಕಲ್ಚರಲ್, ನೀವು ಅದನ್ನ ಅದು ಆ ಮಾತುಗಳೇ ಗೊತ್ತಿಲ್ಲ ಅವ್ರುಗಳಿಗೆ. ಅವ್ರದ್ದು ಒಂದು ಕೆಟ್ಟ ವಿಷವರ್ತುಲ ಒಂದಿದೆ, ಧರ್ಮದ ರಾಜಕಾರಣ ಒಂದಿದೆ, ಮೋಸದ ರಾಜಕಾರಣ ಒಂದಿದೆ. ಅದನ್ನ ಧರ್ಮದ ಸೋಗಿನಲ್ಲಿ ಮಾಡ್ತಿದ್ದಾರೆ. ಧಾರ್ಮಿಕವಾಗಿರೋದು ಪುಣ್ಯವಾದದ್ದು ಅಂದ್ಕೊಂಡು ಜನ ಏನ್ ನಂಬ್ತಿದ್ದಾರೆ, ಅದ್ರೊಳಗೆ ಅವರು ಅಪವಿತ್ರವಾದ ಕೆಲಸ ಮಾಡ್ತಾ ಇದ್ದಾರೆ. ಅದು ಜನಕ್ಕೆ ಅರ್ಥ ಆಗ್ತಾ ಇದೆ. ನಿನ್ನೆ ರಿಪೋರ್ಟ್ ಬಂದಿದೆ, ಗುಜರಾತ್ನಲ್ಲಿ ಎಲ್ಲ ಆಸ್ಪತ್ರೆಗಳು ಪ್ರಧಾನಮಂತ್ರಿ ಯೋಜನೆಯಿಂದ ಚಿಕಿತ್ಸೆಗೆ ಮುನ್ನೂರು ಕೋಟಿ ಬ್ಯಾಲೆನ್ಸ್ ಇದೆಯಂತೆ.
ಹ್ಮ್
ನಾವು ಫೆಬ್ರವರಿ ಇಪ್ಪತ್ತಾರರಿಂದ ನಾಲ್ಕು ದಿನ ಮುಚ್ತಾ ಇದೀವಿ, ನಾವು ಹಾಸ್ಪಿಟಲ್ ಮುಚ್ಚೋದು ಕೊಡ್ತಿರೋ ಇಲ್ವೋ ಅಂತ ಹೇಳೋದೇನೋ ಜನರಿಗೆಲ್ಲ ವಿಕಾಸ ಮಾಡಿ.
ಹ್ಮ್
ಇವತ್ತು ಚುನಾವಣೆ ಮೀಟಿಂಗ್ಗಳಿಗೆ ಟೈಮ್ ಇದೆ, ರೈತರಿಗೆ ಟೈಮ್ ಇಲ್ಲ. ಒಂದೇ ಭಾರತ್ ಬಿಡಕ್ ಟೈಮ್ ಇದೆ, ಮಣಿಪುರ್ಗೆ ಟೈಮ್ ಇಲ್ಲ. ಏನ್ ಮಾಡೋಣ ಮನುಷ್ಯನ?
ಒನ್ ಸೈಡೆಡ್ ಕಂಪ್ಲೀಟ್ಲಿ ಅಂತ ಅನ್ಕೊಂಡು.
ಅಲ್ಲ ಅಲ್ಲ ಅಲ್ವಾ ಅದಾಗ್ತಿದೆಯಲ್ಲ, ಅದು ಕೊನೆಗೂ ಅರ್ಥ ಆಗ್ಬೇಕಲ್ವ ನಮ್ಗೆ. ಧಾರ್ಮಿಕ ಮತಾಂಧತೆ ಯಾವತ್ತು ಕೆಲಸ ಮಾಡೋದು, ಎಲ್ಲಾ ಧರ್ಮದವರು ಅದು, ಎಲ್ಲದರಲ್ಲೂ ಮತಾಂಧರಿದ್ದಾರೆ. ನಾವೇನ್ ಹೇಳ್ತಿದೀವಿ, ಧರ್ಮನ್ ತಗೊಂಡ್ಬರ್ಬೇಡಿ, ಅದರಿಂದ ರಾಜಕಾರಣ, ಅದರಿಂದ ಆಡಳಿತ ನಡೆಯಲ್ಲ, ಅದರಿಂದ ಹಸಿವು ನೀಗಲ್ಲ, ಅದರಿಂದ ನಿರುದ್ಯೋಗದ ಸಮಸ್ಯೆ ಹೋಗಲ್ಲ, ಅದರಿಂದ ಮಕ್ಕಳಿಗೆ ಶಿಕ್ಷಣ ಸಿಗಲ್ಲ, ಹಾಸ್ಪಿಟಲ್ ಸಿಗಲ್ಲ, ಸಮಾನತೆ ಸಿಗಲ್ಲ. ನಮಗೆ ಬೇಕಾಗಿರೋದು ಅದು. ಅದನ್ನು ಮಾಡೋದಕ್ಕೆ ದುಡ್ಡು ಕೊಡೋದು, ಅದನ್ನು ಮಾಡೋಕ್ಕೆ ಟ್ಯಾಕ್ಸ್ ಕೊಡೋದು. ನಿಮ್ ನಿಮ್ಮ ಅಪ್ಪನ ಮನೆಯಿಂದ ತಗೊಂಡ್ಬರ್ತಾ ಇಲ್ಲ ನೀವು ದುಡ್ಡು. ಅದನ್ನ ಯಾವತ್ತು ನೋಡಿ, ಬಲ ಅನ್ನೋದು ಆಡಳಿತ ಮಾಡೋರ ಹತ್ರ ಅಲ್ಲ ಇರ್ಬೇಕಾಗಿರೋದು. ಆಡಳಿತಕ್ಕೆ ಒಳಗಾಗಿದೀವಲ್ಲ ನಾವು, ನಮ್ದು ಬಲ ರಿವರ್ಸ್ ಯಾಕಾಗಿದೆ?
ಹೌದು,
ಅವನ ಆಳ್ವಿಕೆಯಲ್ಲಿ ಅಂತ ರಾಜರು ಬೇಡ ಅಂತ ಆಳ್ವಿಕೆ ಯಾವಾಗ್ಲೂ ಹೇಳ. ಇನ್ ಯಾವ ಆಳ್ವಿಕೆಯಲ್ಲಿ ಯಾರು ದೊಣ್ಣೆ ನಾಯಕರಿಲ್ಲ? ಪ್ರಜೆ ಅಲ್ವಾ ಮುಖ್ಯ,
ಪ್ರಜಾಪ್ರಭುತ್ವ.
ಪ್ರಜೆ ಅಲ್ವಾ ಮುಖ್ಯ. ನಾವು ಅದನ್ನ ಅರ್ಥ ಮಾಡ್ತೀವಿ.
ಆದ್ರೆ ನೀವು ನೋಡಿ, ಅಂದ್ರೆ ಆ ಆಂಧ್ರದಿಂದ ಸ್ಟಾರ್ಟ್ ಮಾಡಿದ್ರಿ, ಒಂದು ಹಳ್ಳಿ ದತ್ತು ತಗೊಂಡ್ರಿ, ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ರ, ಗೊತ್ತಾಗದಾಗ ಗೊತ್ತಾದಾಗೆ ಗೊತ್ತಾಗ್ದಿದ್ದಾಗ ಕೂಡ. ಸೊ ಎಷ್ಟು ತೃಪ್ತಿ ಕೊಡುತ್ತೆ ಸರ್ ಈ ತರದ ಕೆಲಸಗಳು?
ಅದು ಅದಕ್ಕಿಂತ ಒಳ್ಳೆ ಬದುಕು ಇನ್ನೇನಿದೆ? ಅದಕ್ಕಿಂತ ಹಂಚ್ಕೊಳ್ಳೋದಕ್ಕಿಂತ ಒಳ್ಳೆ ಬದುಕೇನಿದೆ? ಅದು ನಾನು ಮಾಡ್ತಿರೋದೇನೋ ದಾನ ಧರ್ಮ ಮಾಡ್ತಾ ಇಲ್ಲ ನನಗೆ. ನಾನು ಬಡತನದಲ್ಲಿ ಬಂದವನೇ, ನನ್ನ ತಾಯಿ ಒಂದು ಅನಾಥಾಶ್ರಮದಿಂದ ಬಂದವಳೆ. ಯಾರ್ಯಾರು ಊಟ ಹಾಕಿದ್ರಂತಾನೆ ಬೆಳೆದಿದ್ದಾಕೆ, ಯಾರ್ಯಾರು ಅವಕಾಶ ಕೊಟ್ಟಿದ್ರಂತಾನೆ ನಾನು ಬೆಳೆದಿರೋದು. ಇವೆ ಮಾತ್ರ ಅಲ್ವಲ್ಲ. ಸೊ ಬಂದ ಮೇಲೆ ನಾವು ತಿರುಗಿ ಕೊಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಹಂಚ್ಕೊಳ್ಳೋದಲ್ವೇ ಮನುಷ್ಯನ ಗುಣ, ಹಂಚ್ಕೊಳ್ಳೋದಲ್ವೇ. ಅನುಭವ ಆಗ್ಲಿ, ಹಣ ಆಗ್ಲಿ, ಏನೇ ಆಗ್ಲಿ ಹಂಚ್ಕೊಳ್ಳೋದು.
ಸರ್, ಇವತ್ತು ನಿಮ್ಮ ಈ ಪುಸ್ತಕಗಳನ್ನ ನೋಡಿದಾಗ ಎಷ್ಟು ಅದ್ಭುತವಾಗಿ ಬರೀತೀರಾ ಅಂದ್ರೆ, ಒಬ್ಬ ಫಿಲಾಸಫರ್ ಆಗಿ ಎಷ್ಟೊಂದು ಅರ್ಥ ಮಾಡಿಸ್ತೀರಾ ಅಂದ್ರೆ, ನಾನು ಕೇಳಬೇಕು ಅಂತ ಇದ್ದಿದ್ದು, ಈ ದುಡ್ಡು ಎರಡನೇ ಆಯ್ಕೆ ಆದಾಗ ನೆಮ್ಮದಿ ಶುರು ಆಗುತ್ತೆ ನಿಮ್ ಜೀವನದಲ್ಲಿ ಅಂತ.
ತುಂಬಾ ಅರ್ಥವಂತಾಗಿದೆ ನನ್ನ ಬದುಕು.
ಸೊ ಇದು ನಿಮ್ಗೆ ಯಾವಾಗ ಅನ್ನಿಸ್ತು ಸರ್? ಯಾವಾಗಿಂದ ನಿಮ್ಗೆ ಅದೊಂದು ಅನುಭವಕ್ಕೆ ಬಂದಿದ್ದಾಗ್ಲಿ ಅಥವಾ ಆ ತರದ್ದೊಂದು?
ಮೊದ್ಲಿಂದನೂ ನನಗೆ ದುಡ್ಡಿನ ಹಿಂದೆ ಇದ್ದಿದ್ದೇ ಇಲ್ಲ. ನಾನು ನಾನು ಒಂದು ಸಿನಿಮಾಗೆ ಸಂಬಳ ಜಾಸ್ತಿ ತಗೊಂಡು ಹೋಗ್ಬೋದು, ಅದಕ್ಕೆ ಕಾರಣಗಳಿರುತ್ತೆ, ಬೇರೆ ಬೇರೆ ಕೆಲಸಗಳಿರುತ್ತೆ. ಬಟ್ ನನಗೆ ದುಡ್ಡು ಯಾವತ್ತೂ ಮುಖ್ಯವಾಗಿಲ್ಲ. ನನಗೆ ಒಳಗಿನ ಶ್ರೀಮಂತಿಕೆ ಬಹಳ ಮುಖ್ಯ ಆಯ್ತು. ಅದು ಸಾಹಿತ್ಯ ಇರ್ಬೋದು, ಬದುಕಿರ್ಬೋದು.
ಮನುಷ್ಯ ಮನುಷ್ಯನ ಸಂಬಂಧ ಇರ್ಬೋದು, ಪ್ರೀತಿ ಇರ್ಬೋದು, ಗೌರವನ ಗಳಿಸ್ಕೊಳ್ಳೋದಿರ್ಬೋದು, ಸತ್ಯವನ್ನ ಮಾತಾಡೋದಿರ್ಬೋದು, ಅಥವಾ ಸತ್ಯವನ್ನ ಮಾತಾಡೋದು ನಿಖರವಾಗಿ ನಾನು ಏನ್ ನಂಬ್ತೀನೋ ಅದನ್ನ ಮಾತಾಡೋದು. ಕೆಲವು ಸಲ ತಪ್ಪಿರ್ಬೋದು, ಕೆಲವು ಸರಿ ಇರ್ಬೋದು, ನಂಬಿದ್ದನ್ನ ಮಾತಾಡ್ಬೋದು. ಓಪನ್ ಆಗಿರ್ಬೇಕು ಒಬ್ಬ ವ್ಯಕ್ತಿ. ದುಡ್ಡಿಗಿಂತ ಚಿಪ್ ಇನ್ನೊಂದಿಲ್ಲ. ದುಡ್ಡು ಬೇಕು, ಅದು ಎಷ್ಟು ಬೇಕು ಒಂದು ಮನುಷ್ಯನಿಗೆ ಎಷ್ಟು ಬೇಕ್ರಿ ದುಡ್ಡು, ಅಷ್ಟು ಯೋಚನೆ ಮಾಡ್ಬೋದು. ದುಡ್ಡೇ ದೊಡ್ಡಪ್ಪ ಅಂದ್ರೆ ಆಗಲ್ಲ.
ಬಟ್ ಅದು ಅರ್ಥ ಆಗದೆ ಅಲ್ವಾ ಸರ್ ಜಗತ್ತು ಇಷ್ಟು ಕಷ್ಟ ಪಡ್ತಾ ಇದೆ ಅನ್ಸುತ್ತೆ.
ಅಲ್ಲ, ಆ ಥರ ಮಾಡಿದಾರ್ರಿ, ಅಲ್ಲ ಆ ಥರ ಮಾಡಿದ್ದಾರೆ ನೋಡಿ. ವ್ಯಾಪಾರಿಗಳು ಮಾರಕ್ ರೆಡಿ ಇರ್ತಾರೆ. ಅದಕ್ಕೆ ನಿಮ್ಗೆ ಒಂದು ಸೋಪ್ ತಗೊಂಡ್ರೆ ಸ್ನಾನ ಆರಾಮಾಗಿರ್ತೀರಿ ನೀವು. ಅದು ಸ್ವಲ್ಪ ನಿಂಬೆಹಣ್ಣು ಹಾಕಿದ್ವಿ ಬೆಟ್ರ್ ಅಂತಾರೆ, ಅದೇ ಸೋಪೇನೆ. ಇದಕ್ಕೊಂದು ಸ್ವಲ್ಪ ಚಾರ್ಕೋಲ್ ಹಾಕಿದ್ವಿ, ಇದ್ರೊಳಗೆ ನಿಮ್ಮ ಟೂತ್ ಪೇಸ್ಟ್ ಒಳಗೆ ಲವಂಗ ಹಾಕಿದೀವಿ, ಇದು ಉಪ್ಪು ಹಾಕಿದೀವಿ, ಇದಕ್ಕೊಂದು ಸ್ವಲ್ಪ ಇದ್ದಲು ಹಾಕಿದೀವಿ, ಏನೇನ ಹೇಳ್ತಾ ಇರ್ತಾರೆ. ನಿಮ್ಗೆ ಬೇರೆ ಬೇರೆ ಕಥೆಗಳು ಇಟ್ಕೊಂಡು ನಿಮ್ಗೆ ಮಾರಕ್, ನೀವು ಕೊಂಡ್ಕೊಳಕ್ ರೆಡಿ ಆಗಿದ್ರೆ ದುಡೀರಿ, ನಾವೆಲ್ಲ ಕೊಡ್ತೀವಿ ಅಂತ. ಟ್ರಾಪಲ್ಲಿ ಸಿಕ್ಕಾಕೊಂಡಿದೆ ಇಡೀ ಪ್ರಪಂಚನೇ. ಅದರಿಂದ ಹೊರಗೆ ಬರಕ್ಕೆ ಅರ್ಥ ಆಗ್ತಿದೆ ಈಗ. ಯಾಕೆ ಇಷ್ಟು ಮಾಲು ಗೀಲು ಅದು ಇದು ಇದು ಅಂತಿದ್ವಿ. ಕೋವಿಡ್ ಬಂದ ತಕ್ಷಣ ಆರು ತಿಂಗಳು ಸುಮ್ಮನಿದ್ರು, ಇಲ್ಲದೆ ಬದುಕಕ್ಕೆ ಸಾಧ್ಯ ಆಯ್ತು ಅಲ್ವೋ ನಿಮ್ಗೆ?
ಹೌದು
ಒಂದು ಹೋಟೆಲ್ಗೆ ಹೋಗದೆ, ಒಂದು ರೆಸ್ಟೋರೆಂಟ್ಗೆ ಹೋಗದೆ, ಕೂತ್ಕೊಂಡು ಮನೆಯಲ್ಲೇ ಕೂತ್ಕೊಂಡು ಒಬ್ರು ಮುಖ ಒಬ್ರು ನೋಡ್ಕೊಳಕ್ ಆಯ್ತು ಅಲ್ವೋ ನಿಮ್ಗೆ? ಮತ್ತೆ
ಸರ್.
ಹಂಗಾಗುತ್ತೆ ಅದು. ಅದು ಕೊನೆಗೆ ನೋಡಿ, ಪ್ರಕೃತಿ ಮನುಷ್ಯ ಕಲಿಬೇಕು, ಇಲ್ಲದ್ರೆ ಪ್ರಕೃತಿ ಕಲ್ಸು ಕಲ್ಸೋದು ಕಲ್ಸೋಕ್ ಮುಂಚೆ ಕಲ್ತ್ರೆ ಒಳ್ಳೆ.
ಸರ್ ತುಂಬಾ ನೀವು ನೀವು ಬಂದಿದ್ದು ಕಷ್ಟಪಟ್ಟಿರೋದು ಅದರಿಂದನೇ ಇವತ್ತು ಈ ಹಂತದಲ್ಲಿ ನಿಂತ್ಕೊಂಡಿದ್ದೀರಾ. ಸೊ ತುಂಬಾ ಜನ ಎಫರ್ಟ್ ಹಾಕ್ತಾರೆ, ಆದ್ರೆ ಎಲ್ಲೋ ಒಂದ್ ಕಡೆ ಬಿಟ್ಬಿಡ್ತಾರೆ ಎಫರ್ಟ್ನ, ಸಾಕು ಇನ್ನು ಮುಂದೆ ಆಗಲ್ಲ ಇಷ್ಟೇ ನನಗೆ ಅಂತೇಳಿ. ಸೊ ಅಂಥವ್ರಿಗೆ, ಯಾಕೆಂದ್ರೆ ನೀವೇ ಈ ವೀಕೆಂಡ್ ವಿತ್ ರಮೇಶ್ ಒಂದು ಅದ್ಭುತವಾದ ಮಾತು ಹೇಳಿದ್ರಿ, ನೀವು ಅಡ್ರೆಸ್ ಅಲ್ಲಿ ಇರ್ಬೇಕು, ಲೆಟರ್ ಬಂದೇ ಬರುತ್ತೆ ಅಂತ. ನಾನು ತುಂಬಾ ಸರಿ ಅದನ್ನ ಎಷ್ಟೋ ಯಾರ್ಯಾರಿಗೋ ಹೇಳ್ತಾ ಇರ್ತೀನಿ. ಸೊ ಇದು ತುಂಬಾ ಜನ ಎರಡ್ ಮೂರ್ ನಾಲ್ಕೈದು ಫೇಲ್ಯೂರ್ ಕಂಡ್ ಕೂಡ್ಲೆ ಇವತ್ತೆಲ್ಲ ಕೂಡ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ, ಆಗಲ್ಲ ಇನ್ ಮುಂದೆ ಅಂತೇಳಿ. ಸೊ ಈ ತರ ಆಕ್ಟಿಂಗ್ ಏನೆ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ, ಬಟ್ ಕಮಿಟ್ಮೆಂಟ್ ಗಳಿಂದಾಗಿ ಲೈಫಲ್ಲಿ ಆ ಜಂಜಾಟಗಳೊಳಗೆ ಬಿದ್ದು ತಮ್ಮ ಡ್ರೀಮ್ನೇ ಬಿಟ್ಟು ಹೊರಟೋಗ್ತಾರೆ. ಏನ್ ಹೇಳ್ತೀರಾ ಸರ್ ಇವ್ರಿಗೆ?
ಅದು ಬಹಳ ಕ್ಲಿಷ್ಟವಾದ ಪ್ರಶ್ನೆ ಅದು. ಇವಾಗ ನಾನು ಬರೀ ಅಲ್ಲೇ ಇದ್ದಿಂದ ಬಂದೆ ಅಂತಲ್ಲ, ಒಂದು ಅದೃಷ್ಟನೂ ಬೇಕಾಗತ್ತೆ, ಸರಿಯಾದ ಸಮಯ ಸರಿಯಾದ ಕಡೆ ಇರ್ಬೇಕಾಗತ್ತೆ. ಅದು ನನಗೆ ಸಿಕ್ತು. ಬಹುಶಃ ನನಗೆ ಸಿಗದೆ ಇನ್ನೊಬ್ಬ ನನಗೆ ನನಗಿಂತ ಪ್ರತಿಭಾವಂತರು ಇದ್ದಿರ್ಬೋದೇನೋ. ಶಿಖರದ ಎತ್ತರದಲ್ಲಿ ಒಬ್ಬರಿಗೆ ಇರೋ ಸ್ಥಳ, ಇಬ್ಬರಿಗೆ ಇರಲ್ಲ. ಕೆಲವು ಸಲ ಹಾಗಾಗತ್ತೆ, ಹಾಗಾದ್ರಿಂದ ಬಿಟ್ಟು ಹೋಗ್ತಾರೆ. ಆದ್ರೆ ಎಷ್ಟು ಮಟ್ಟಿಗೆ ಕಂಟ್ರೋಲ್ ಮಾಡೋದು? ಅದೇ ಅಲ್ಲದೆ ಇನ್ನೊಂದನ್ನು ನೋಡ್ಕೋಬೇಕು, ನಮ್ಮ ಬದುಕು ನಾವು ನೋಡ್ಕೊಳ್ತಾ ಹೋಗ್ಬೇಕು. ಕೆಲವು ಆಗತ್ತೆ, ಕೆಲವು ನಿಜವಾದ ಪ್ರತಿಭಾವಂತರ ಅವಕಾಶಗಳಿರಲ್ಲ, ಹತಾಶರಾಗುವಂತ ಒಂದು ಪರಿಸ್ಥಿತಿ ಏರ್ಪಟ್ಟಿದೆ. ಅದು ಈ ಥರದ ಸಿನಿಮಾ ಡೈರೆಕ್ಟರ್ಗಳಿರ್ಬೋದು, ಈ ಥರದ ಸಿನಿಮಾಗಳಿರ್ಬೋದು. ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ ಅಂತಲ್ಲ, ಬಹಳಷ್ಟು ಜನ ಮಾಡಿ ಇಟ್ಕೊಂಡು ಕೂತಿದ್ದಾರೆ. ರಿಲೀಸೇ ಇಲ್ಲ, ಥಿಯೇಟರ್ ಅವ್ರು ತಗೊಳ್ಳಲ್ಲ, ಥಿಯೇಟರ್ ಮಾಫಿಯಾ ಇದೆ, ಡಿಸ್ಟ್ರಿಬ್ಯೂಟರ್ಸ್ ಇಲ್ಲ, ನಿಂತ್ಕೊಳ್ಳೋರು ಇಲ್ಲ ಅಂದಾಗ ಹತಾಶ ಹಾಗೆ ಆಗ್ತದೆ. ಆ ಸಾವುಗಳು ನಮ್ಗೆ ಗೊತ್ತಾಗಲ್ಲ. ಅದಕ್ಕೆ ನಾವು ಸೂಕ್ಷ್ಮವಾಗ್ಬೇಕಾಗಿದೆ. ಅದಕ್ಕೆ ನಾವು ಒಂದು ಸ್ವಲ್ಪ ಬಿಟ್ಟು ನಾವು ನೋಡ್ಬೇಕಾಗಿದೆ. ನಾವು ಬಂದ್ಬಿಟ್ಟು ಯಾರೋ ನಮ್ಮ ಹತ್ರ ಬಂದಿಲ್ಲ ಅನ್ನೋದು ನಮ್ಮ ಸುತ್ತಲೂ ನೋಡ್ಬೇಕು, ಕಷ್ಟದಲ್ಲಿ ಯಾರಿದ್ದಾರೆ. ನಾವು ಮನುಷ್ಯನಿಗೆ ಇನ್ನೊಬ್ಬ ಮನುಷ್ಯ ನಂಬಿಕೆ ಹುಟ್ಸಕ್ಕೆ ಸಾಧ್ಯ ಆಗತ್ತೆ ನಮ್ಮ ಜೀವನದಲ್ಲಿ. ಇದನ್ನ ನೋಡಿ ಕೇಳಿಸ್ಕೊಳ್ಬೇಕು.
ಆ ಕಷ್ಟ ಏನಾದ್ರು ನನ್ನ ಹತ್ರ ಯಾರೂ ಬಂದು ಕೇಳಲ್ಲ, ನಾನು ಹೋಗಿ ಕೊಡ್ತೀನಿ. ಹಳ್ಳಿಯಿಂದ ತಗೊಳ್ಳೋದು, ಒಂದು ಶಾಲೆಯನ್ನು ಮಾಡೋದು, ಅದೇ ಇಷ್ಟಿದೆ ಅದನ್ನ ಎಲ್ಲಿ ಕೊಡಬೇಕು ಅಂತ ಹಿಂಗೆ ನೋಡ್ತೀನಿ. ಆ ಮನೋಭಾವ ಬೆಳೆಸ್ಕೋಬೇಕು, ಅದು ಜವಾಬ್ದಾರಿ. ಅದು ಆ ಮನೋಭಾವ ಬೆಳೆಸ್ಕೋಬೇಕು. ಯಾಕಂದ್ರೆ ಅದು ಸಕ್ಸಸ್ ಆಗೋದಕ್ಕೆ ಸೂತ್ರ ಬಹಳ ಕಷ್ಟ. ಅಥವಾ ಒಂದು ವಾತಾವರಣ ಫೇರ್ ಪ್ಲೇ ಇಲ್ವಲ್ಲ ಎಲ್ಲವನ್ನು. ಫಾರ್ ಎಕ್ಸಾಂಪಲ್, ನನ್ನ ಜೀವನದಲ್ಲೇ Prakash Rai ಸ್ವಲ್ಪ ಪಾಪ್ಯುಲರ್ ಆದ ತಕ್ಷಣ ಇನ್ನೊಬ್ಬ ನಟ ಇದ್ರು ತಗೊಳಲ್ಲ, ಆಲ್ರೆಡಿ ಇದಾನೆ ಮಾರ್ಕೆಟಬಲ್ ಸ್ಟಾರ್ ಅಂತಾನೆ. ಸೊ ನನ್ನ ನನ್ನ ಏಳಿಗೆ ಕೂಡ ಬಹಳಷ್ಟು ಪ್ರತಿಭೆಗಳು ಸಾಯೋದಕ್ಕೆ ಕಾರಣ ಆಗಿರ್ಬೋದಲ್ಲ, ಹಂಗಾಗತ್ತಲ್ವಾ? ಇವನು ಓಡೋಕ್ ಹೋದ್ರೆ ಅವನು ಇವನ್ ಮೇಲೆ ಹೋಗೋಣ, ಇನ್ನೊಬ್ಬನ ಯಾಕೋ ಟ್ರೈ ಮಾಡೋದು, ಆಲ್ರೆಡಿ ಇದಾನಲ್ಲ,
ಹೌದು, ಹಿಂಗೂ ಇರುತ್ತೆ.
ಸಿಗದಿದ್ದಾಗ ಇನ್ನೊಬ್ಬ ಬರ್ತಾನೆ ಅಂತ. ಸೊ ಒಬ್ಬನ ಸಕ್ಸಸ್ ಆದ ತಕ್ಷಣ ಅವ್ನು ಇನ್ನಷ್ಟು ಜನರು ಊಟವನ್ನು ತಗೊಂಡು ಹೋಗ್ತಾನೆ. ಅರ್ಥ ಆಗ್ತಿದೆ ನಿಮಗೆ?
ಹೌದು
So this is a very ಮನುಷ್ಯ, ಇದು ಪ್ರಕೃತಿಯ ನಿಯಮಗಳಲ್ಲಿ ಈ ತರ. ಅದರೊಳಗೆ ನಾವು ಬೇರೆ ಪ್ರಾಣಿಗಳ ತರ ಇಲ್ಲದೆ ಮನುಷ್ಯರು ಸ್ವಲ್ಪ ಬುದ್ಧಿವಂತರಾಗಿರೋದ್ರಿಂದ, ಮನುಷ್ಯರಾಗಿರೋದ್ರಿಂದ ಸೂಕ್ಷ್ಮತೆಯನ್ನು ಬೆಳೆಸ್ಕೊ ನಮ್ಮ ಕಡೆಯಿಂದನೂ ನಾವು ಅದನ್ನ ಸುತ್ತಲೂ ನೋಡಬೇಕು. ಒಬ್ಬ ಮನುಷ್ಯ ಹೇಳದೆ ಅವನ್ನ ಅರ್ಥ ಮಾಡ್ಕೊಳ್ಳುವಷ್ಟು ಸೂಕ್ಷ್ಮತೆ
ಸರ್, ನಿಮಗೆ ಇಷ್ಟ ಅದ ಲಕ್ ಅಂತ ಒಂದು ಫ್ಯಾಕ್ಟರ್ ಹೇಳಿದ್ರಿ, ಅದು ಇಲ್ಲದೆ ಇದ್ರೆ ನೀವು ಏನ್ ಏನಾಗಿರ್ತಾ ಇದ್ರಿ?
ಅದು ಅದು ಗೊತ್ತಿಲ್ವಲ್ಲ, ಬೇರೆ ದಾರಿ ಹೋಗ್ಬಿಟ್ಟಿರ್ಬೋದಲ್ಲ.
ಹಾ
ಒಬ್ಬ ಬಾಲಚಂದ್ರ ಸಿಗದೆ ಇದ್ದಿದ್ರೆ, ಇಲ್ಲೇ ಇದ್ದಿದ್ರೆ ಏನಾಗ್ತಿದ್ ನಾವು?
ಹಾ
ಇಲ್ಲೇ ಇದ್ರೆ ಬಹುಶಃ ಅದಾದ್ಮೇಲೆ ಬಾಲಚಂದ್ರ ಸಿಗ ಒಂದು ಇರುವರ್ ಸಿಗುತ್ತೆ, ಒಂದು ನ್ಯಾಷನಲ್ ಅವಾರ್ಡ್ ಬರುತ್ತೆ. ಆ ಇರುವರ್ ಮಾಡೋ ಸಿನಿಮಾ ಪಕ್ವತೆ ಇರ್ತಿತ್ತೋ ಇಲ್ವೋ? ಅದು ಬದುಕೆ ತಾನೆ ಕಲಿಸೋದು. ಆ ಬದುಕಲ್ಲಿ ಸಿಗ್ತಾ ಸಿಗ್ತಾ ಹೋದ್ರು ಅದನ್ನ ಸಿಕ್ಕಾಗ ಆ ಅವಕಾಶಗಳನ್ನ ಸರಿಯಾಗಿ ನನ್ನ ಬದುಕಿನಲ್ಲಿ ನಾನು ನೋಡಿರೋ ಹಾಗೆ ನನ್ನ ಅನುಭವದಲ್ಲಿ ಫೇಲ್ಯೂರ್ ಇಂದ ನಾಶ ಆಗಿರೋದಕ್ಕಿಂತ ಸಕ್ಸಸ್ ಇಂದ ನಾಶ ಆದವು ಜಾಸ್ತಿ. ಅದನ್ನ ಹಿಡಿದಿಟ್ಕೊಳ್ಳೋದು ಬಹಳ ಕಷ್ಟ. ಸಕ್ಸಸ್ ಆದ ತಕ್ಷಣ ಅದನ್ನ ಮತ್ತೆ ಕರೆಕ್ಟಾಗಿ ಪಾಸಿಟಿವ್ ಎನರ್ಜಿ ಮಾಡ್ಕೊಳ್ತಾ ಹೋಗೋದಿದೆಯಲ್ಲ, ಅದು ಕಷ್ಟ. ಅದು ಕೆಲವು ಸಲ ಅದು ರಾಕ್ಷಸನ್ ಮಾಡಿ ನಮ್ಮ ತಲೆ ಮೇಲೆ ನಾವೇ ಕೈ ಇಟ್ಕೊಳ್ಳೋ ಥರನೂ ಮಾಡ್ಬಿಡುತ್ತೆ. ಅದರಿಂದನೇ ನಾಶ ಆಗುತ್ತೆ. ನಾನೇ ದೇವರು ಅನ್ಕೊಂಡು, ನನ್ನಿಂದಾನೇ ಎಲ್ಲ ಅನ್ಕೊಂಡು.
ಸರ್, ಸಿಕ್ಕಿದ್ಮೇಲೆ ಜಾಸ್ತಿ ಎಫರ್ಟ್ ಆಗ್ಬೇಕಾಗತ್ತೆ.
ಹಂಗಲ್ಲ, ಕಾನ್ಸ್ಟೆಂಟ್ ಆಗಿ ಜಾಗೃತವಾಗಿರ್ಬೇಕು, ಜಾಗೃತವಾಗಿರ್ಬೇಕು, ಜವಾಬ್ದಾರಿಯಾಗಿರ್ಬೇಕು, ಮನುಷ್ಯನಾಗಿರ್ಬೇಕು.